ಲೋಕಸಭಾ ಚುನಾವಣೆ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದಿಂದ ಆ, ಸನ್ಮಾನ್ಯ ಹಾಲಿ ಸಚಿವರಾದ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರ ಆ, ಮನೆಯವರು, ಅವರ ವೈಫ್ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಅದಕ್ಕಿಂತ ಮೊದಲು ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ ನಮ್ಮ ದಾವಣಗೆರೆ ಜಿಲ್ಲಾ ಬಿ ಝೆಡ್ ಜಮೀರ್ ಅಹಮದ್ ಖಾನ್ ಅಭಿಮಾನಿ ಬಳಗದ ವತಿಯಿಂದ, ಅದರ ಅಧ್ಯಕ್ಷರಾದ ಸೈಯದ್ ಮುಜಾಹಿದ್ ಎಸ್ ಎಂ ಆರ್ ಹಾಗೂ ಕಾರ್ಯದರ್ಶಿಯಾದ ನಮ್ಮ ಅರ್ಬಾಜ್ ಖಾನ್ ಅವರಿಂದ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು. ಪ್ರಸ್ತುತ ಸನ್ನಿವೇಶ ಹೇಗಿದೆ ನಮ್ಮ ದಾವಣಗೆರೆ ಜಿಲ್ಲೆಗೆ ಅಂದರೆ, ನೀವು ಹೇಳ್ದಂಗೆ ಮೂವತ್ತು ವರ್ಷದಿಂದ ನಮ್ಮ ದಾವಣಗೆರೆ ಜಿಲ್ಲೆಗೆ ಕಾಂಗ್ರೆಸ್ ಎಂ ಪಿ ಗೆದ್ದಿಲ್ಲ. ಮೂವತ್ತು ವರ್ಷದಿಂದ ಬಿ ಜೆ ಪಿನೇ ಇದೆ ಇಲ್ಲಿ. ಎಲ್ಲ ಕಾಂಗ್ರೆಸ್ ಅಧ್ಯಕ್ಷರಾದ ಎಚ್ ಪಿ ಮಂಜಪ್ಪ ಅವರಿಗೆ ಟಿಕೆಟ್ ಕೊಡಿಸಿದ್ರು. ಆದ ಕಾರಣ, ತುಂಬ ಕಾರಣಗಳಿಂದ ಕಾಂಗ್ರೆಸ್ ಪಾರ್ಟಿ ಇಲ್ಲಿ ಎಂ ಪಿ ಗೆದ್ದಿಲ್ಲ. ಆದರೆ ಈ ಸತಿ ಮಾತ್ರ ಆ, ತ್ರಿಕೋನ ಸ್ಪರ್ಧೆ ಏರ್ಪಟ್ಟಿದೆ. ನಮ್ಮ ದಾವಣಗೆರೆ ಡಿಸ್ಟಿಕಲ್ಲಿ ತ್ರಿಕೋನ ಸ್ಪರ್ಧೆ ಏರ್ಪಟ್ಟಿದೆ. ಒಂದು ಪಾಯಿಂಟ್ ಏನಪ್ಪ ಅಂದರೆ, ಮೂವತ್ತು ವರ್ಷದಿಂದ ಆಡಳಿತ ನಡೆಸ್ತಾ ಇರೋ ಬಿ ಜೆ ಪಿ ಹಾಗೂ ಈಗ ಆ, ಹಾಲಿ ಸಚಿವರಾದ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರ ಮನೆಯವರು ಹಾಗೂ ಆ, ಕಾಂಗ್ರೆಸ್ ಅಭ್ಯರ್ಥಿಯಾದ ಪ್ರಭಾ ಮಲ್ಲಿಕಾರ್ಜುನ್ ಅವರ ಮನೆಯವರು, ಅವರು ಹಸ್ಬೆಂಡ್ ಏನಿದ್ದಾರೆ, ಅವರು ಹಾಲಿ ಮಿನಿಸ್ಟರ್ ಇದ್ದಾರೆ. ಅವ್ರ ಮಾವ ಸೀನಿಯರ್ ಕಾಂಗ್ರೆಸ್ ಲೀಡರ್, ನಮ್ಮ ಇಡೀ ಭಾರತದಲ್ಲಿ ಆ ವಯಸ್ಸಿನ ಎಮ್ ಎಲ್ ಎ ಇಲ್ಲ, ಡಾಕ್ಟರ್ ಶಾಮನೂರ್ ಶಿವಶಂಕರಪ್ಪ. ಈ ಎರಡೂ ಆ, ಹಾಲಿ ಇವರು ಸದ್ಯ ಈಗ ಮೊನ್ನೆ ನಡೆದ, ಹೋದ ವರ್ಷ ನ- ವಿಧಾನಸಭಾ ಚುನಾವಣೆ ನಡೀತಲ್ಲ, ನಮ್ಮ ದಾವಣಗೆರೆ ಡಿಸ್ಟಿಕ್ಕಲ್ಲಿ ಆಲ್ಮೋಸ್ಟ್ ಆರು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆದ್ದಿದೆ. ನಮ್ಮ ಹರಿಹರ ತಾಲೂಕೆ ಇಲ್ಲಿ ನಮ್ಮ ಜನ ಯಾವತ್ತಿದ್ರು ಐತಲ್ಲ, ಹೆಚ್ಚು ಕಡಿಮೆನೆ ಮಾಡ್ಕೊಳ್ಳೋದು, ಅದು ಗೊತ್ತೈತಿ. ನಮ್ಮ ಊರಿನ ಹಣೆ ಬರ ಅದು. ಇಲ್ಲಿ ಬಿ ಜೆ ಪಿ ಗೆದ್ದೈತಿ, ಉಳಿದಿದ್ದ ಎಲ್ಲ ಕಡೆ ಕಾಂಗ್ರೆಸ್ಸೇ ಗೆದ್ದಿರೋದು. ಇದೆಲ್ಲ ನೋಡ್ತಾ ಇದ್ರೆ ನಮ್ಮ ದಾವಣಗೆರೆ ಕ್ಷೇತ್ರದ ಚುನಾವಣೆ ಪ್ರತಿಷ್ಠೆಯ ಕಣ ಆಗಿದೆ. ಹಾಲಿ ಸಚಿವರ ಹೆಂಡತಿ ಎಲೆಕ್ಷನ್ಗೆ ನಿಂತಿದ್ದಾರೆ. ಅಲ್ಲಿ ಮೂವತ್ತು ವರ್ಷದಿಂದ ಆಡಳಿತ ನಡೆಸಿರೋ ಆ, ಸಿದ್ದೇಶ್ವರ ಸಿದ್ದೇಶ್ವರ್ ಜಿ ಎಂ ಸಿದ್ದೇಶ್ವರ್ ಅವ್ರ ಮನೆಯವರು ಎಲೆಕ್ಷನ್ಗೆ ನಿಂತಿದ್ದಾರೆ. ಈ ಇಬ್ಬರಲ್ಲೂ ಮಧ್ಯೆ ಒಳ್ಳೆ ಫೈಟ್ ಇದೆ. ಆದರೂ ಇವರಿಬ್ಬರ ಮಧ್ಯದಲ್ಲಿ ತ್ರಿಕೋನ ಸ್ಪರ್ಧೆ ಯಾವ ಥರ ಏರ್ಪಟ್ಟಿದೆ ಅಂತಂದ್ರೆ, ಜಿ ಬಿ ವಿನಯ್ ಕುಮಾರ್ ಪಕ್ಷೇತರ ಅಭ್ಯರ್ಥಿ.
ಕಾಂಗ್ರೆಸ್ಸಿಗೆ ಏನಾದ್ರು ಎಫೆಕ್ಟ್ ಆಗ್ತೈತಾ ಅದು? ಕಾಂಗ್ರೆಸ್ಸಿಗೆ ಏನಾದ್ರು ಎಫೆಕ್ಟ್ ಆಗ್ತೈತಾ? ಜಿ ಬಿ ವಿನಯ್ ಕುಮಾರ್ ಪಕ್ಷೇತರ ಬಂದಿದ್ದಾರೆ, ಕಾಂಗ್ರೆಸ್ಸಿಗೆ ಏನಾದ್ರು ಎಫೆಕ್ಟ್ ಆಗ್ತೈತಾ?
ಕಾಂಗ್ರೆಸ್ಸಿಗೆ ಹಂಡ್ರೆಡ್ ಪರ್ಸೆಂಟ್ ಕಾಂಗ್ರೆಸ್ಸಿಗೆ ಹಂಡ್ರೆಡ್ ಪರ್ಸೆಂಟ್ ಎಫೆಕ್ಟ್ ಆಗುತ್ತೆ, ಬಿಜೆಪಿಗೂ ಹಂಡ್ರೆಡ್ ಪರ್ಸೆಂಟ್ ಎಫೆಕ್ಟ್ ಆಗುತ್ತೆ.
ಬಿಜೆಪಿಗೆ
G B Vinay Kumar first of all ಏನಪ್ಪಾ ಅಂದ್ರೆ, ಅವರು ಯುವಕರು. ಲಾಸ್ಟ್ ಟೈಮ್ ಅವರು ಒಂದು ವರ್ಷದಿಂದ ಒಂದು ವರ್ಷದ ವರ್ಷದಿಂದ ದಾವಣಗೆರೆ ಡಿಸ್ಟಿಕಲ್ಲಿ ಕೆಲಸ ಮಾಡ್ತಿದ್ದಾರೆ, ಪಾದಯಾತ್ರೆ ಮಾಡಿದ್ದಾರೆ, ಯುವಕರಿದ್ದಾರೆ. ಇನ್ಸೆಟ್ I A S coaching ಅಂತ ಒಂದು ಅವರು ಅವ್ರದ್ದೇ ಆದಂಥ ಒಂದು ವಿದ್ಯಾಸಂಸ್ಥೆಯನ್ನು ನಡೆಸ್ತಿದ್ದಾರೆ.
ಜನರಲ್ಲಿನೂ ಈಗ ಏನಪ್ಪಾ ಅಂತಂದ್ರೆ ಓಪನ್ ಆಗಿ ಹೇಳ್ತಿದ್ದೀನಿ, ಜನರಲ್ಲಿ ಸಾಮಾನ್ಯ ಮನುಷ್ಯರಲ್ಲಿ ಸಾಮಾನ್ಯ ಮತದಾರರಲ್ಲಿ ಒಂದು ಡೌಟ್ ಏನತ್ತಪ್ಪ ಅಂತಂದ್ರೆ, ಸಿದ್ದೇಶ್ವರ್ ಫ್ಯಾಮಿಲಿಯವ್ರು ಏನಪ್ಪ ಗೆಲ್ತಾರೆ, ಎಸ್ ಎ ಕೂತ್ಕೊಂತಾರೆ, ಎಸ್ ಎಸ್ ಫ್ಯಾಮಿಲಿಯವ್ರು ಏನಪ್ಪ ಅವ್ರೇನು ನಮ್ದು ಬಂದು ಅವ್ರು ನಮ್ಮ ಕಷ್ಟ ಏನಾರು ನೋಡ್ತಾರ, ಅವರು ಎಸ್ ಎಲ್ಲೇ ಕೂತ್ಕೊಳ್ಳೋದು. ಇದ್ಯಾವುದೋ ಹುಡುಗ ಒಳ್ಳೆ ಹುಡುಗ ಬಂದಿದ್ದಾನೆ, ನಮ್ಮ ನಮ್ಗಳ ಮಧ್ಯೆ ಬರ್ತಾ ಇದ್ದಾನೆ, ಬೆರೆತಿದ್ದಾನೆ, ಇವನಿಗೆ ಒಂದು ಅವಕಾಶ ಕೊಡೋಣ ಅಂತ ಈ ಥರ ಮನಸ್ಸಿತ್ತು. ಆದರೆ ದುರಾದೃಷ್ಟವಶಾತ್ ಅವರಿಗೆ ಕಾಂಗ್ರೆಸ್ ಪಾರ್ಟಿಯಿಂದ ಸಿಗಲಿಲ್ಲ. ನಾವು ಸ್ಟಾರ್ಟಿಂಗಿಂದಾನು ನಮ್ಮ ಹಿರಿಯರಿಂದನೂ ನಾವು ಕಾಂಗ್ರೆಸ್ಸಿಗೆ ದುಡ್ದಿರೋದು. ನಾವು ಈಗ ಯುವಕರಿದ್ದೀವಿ. ಹಾಗೂ ಸನ್ಮಾನ್ಯ ಶ್ರೀ ಬಿ ಝೆಡ್ ಜಮೀರ್ ಅಹಮದ್ ಖಾನ್, ಬಡವರ ಬಂಧು, ದೀನ ದಲಿತರ ವಿಶ್ವಾಸಿ, ಅಲ್ಪಸಂಖ್ಯಾತರ ನಾಯಕ. ನಮ್ಮ ಅಧ್ಯಕ್ಷರು ಅವಾಗಲೇ ಹೇಳಿದರು ನ್ಯಾಷನಲ್ ಲೀಡರ್ ಅಂತ. B Z Zameer Ahmed Khan national leader. ತೆಲಂಗಾಣದಲ್ಲಿ ವಿಧಾನಸಭಾ ಎಲೆಕ್ಷನ್ ನಡೆದಾಗ ಅವ್ರು ಹೋಗಿ ಕಾಂಗ್ರೆಸ್ ಪಕ್ಷದ ಎಲ್ಲೆಲ್ಲ ಅವ್ರು ಹೇಳಿ ಪ್ರಚಾರ ಮಾಡಿದ್ದಾರೆ, ಅಲ್ಲೆಲ್ಲ ಕಾಂಗ್ರೆಸ್ ಸೀಟ್ ಬಂದಿದ್ದಾವೆ. ಈಗ ನಾವು ಅವ್ರ ಅಭಿಮಾನಿ ಬಳಗನ ದಾವಣಗೆರೆ ಡಿಸ್ಟಿಕಲ್ಲಿ ನಡೆಸ್ತಾ ಇದೀವಿ ಅಂತಂದ್ರೆ ನಾವು ಕಾಂಗ್ರೆಸ್ ಪಕ್ಷ ಬಿಟ್ಟು ಎಲ್ಲೂ ಹೋಗೋಕ್ಕಾಗಲ್ಲ. ನಾವು ಕಾಂಗ್ರೆಸ್ ಪಕ್ಷವನ್ನೇ ಬೆಂಬಲಿಸ್ತೀವಿ, ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ಗೆನೇ ಬೆಂಬಲಿಸ್ತೀವಿ. ಅತ್ಯಂತ ಲೀಡ್ ಹರಿಹರ ತಾಲೂಕಿನಲ್ಲಿ ಎಲ್ಲ ತಾಲೂಕುಗಳಿಗೆ ಅನುಗುಣವಾಗಿ ಎಲ್ಲ ತಾಲೂಕುಗಳಿಗಿಂತಲೂ ಹರಿಹರ ತಾಲೂಕಲ್ಲಿ ನಾವು ಹೆಚ್ಚಿನ ಲೀಡಲ್ಲಿ ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ ಗೆಲ್ಲಿಸ್ತೀವಿ.
ಈಗ ಹರಿಹರದಲ್ಲಿ ನೀರಿನ ತೊಂದರೆ, ಈ ನೀರಿಲ್ಲ, ಇಷ್ಟೊತ್ತು ಹೊಳೆ ಇಟ್ಕೊಂಡು ನಿಮ್ಮ ಅಭಿಪ್ರಾಯ ಏನೈತಿ? ಇದು ಹರಿಹರದಲ್ಲಿ ಏನು ಡೆವಲಪ್ಮೆಂಟ್ ಮಾಡಿಸ್ತೀರಿ ನೀವು? ಈ ಥರ ನೀವು ಜನಗಳಿಗೆ ವರ್ಕ್ ಮಾಡ್ಕೊಂಡಿದ್ದೀರಾ, ಇದು ಮಾಡಿಸ್ತೀವಿ ಅದು ಮಾಡಿಸ್ತೀವಿ ಅಂತ ಏನು ಗ್ಯಾರಂಟಿ ನೀವು ಕೊಡ್ತೀರಾ?
ಇದೇ ಇದೇ ಏನು ಸಮಸ್ಯೆ ನೀವು ಹೇಳಿದ್ರಲ್ಲ, ನಮ್ಮ ಹರಿಹರ ತಾಲೂಕಲ್ಲಿ ನದಿ ಇದ್ರೂ ಕೂಡ, ತುಂಗಭದ್ರಾ ಜೀವನಾಡಿ ಇದ್ರೂ ಕೂಡ ಮಲ್ತಾಯಿ ಧೋರಣೆ ನಮ್ಮ ಜೊತೆ ಆಗ್ತಾ ಇರೋದು. ನಿಮಗೆ ಗೊತ್ತಿಲ್ಲ, ನಮ್ಮ ಹರಿಹರ ತಾಲೂಕು ತುಂಗಭದ್ರಾ ನೀರು ಹಿರಿಯೂರಿಗೆ ಸಿರಾ ಕಡೆ ಹೋಗುತ್ತೆ. ನೀವು ಹೋಗಿ ನೋಡ್ಕೊಂಬರ್ರಿ, ಮುದೇನೂರ ಹತ್ರ ಒಂದು ಜಾಕ್ವೆಲ್ ಇದೆ, ಆ ನೀರು ಎಲ್ಲಿಗೆ ಹೋಗುತ್ತೆ ಅಂತ ನೋಡ್ರಿ ನೀವು. ಚಿತ್ರದುರ್ಗ ಸಿರಾವರೆಗೂ ನಮ್ಮ ಊರು ನೀರು ಹೋಗುತ್ತೆ. ಆ ಮತ್ತೆ ರಾಜನಹಳ್ಳಿ ಹತ್ರ ಮೂವತ್ತು ಅಡಿ ಆಳದ್ದು ಜಾಕ್ವೆಲ್ ದಾವಣಗೆರೆ ಸ್ಮಾರ್ಟ್ ಸಿಟಿ ಯೋಜನೆ ಅಡಿಯಲ್ಲಿ ಅವ್ರು ಜಾಕ್ವೆಲ್ ಮಾಡ್ಕೊಂಡಿದ್ದಾರೆ. ಅಲ್ಲಿ ಮೂವತ್ತಡಿ ಆಳದ್ದು ಅಲ್ಲಿ ಒಂದು ಜಾಕ್ವೆಲ್ ಮಾಡ್ಕೊಂಡಿದ್ದಾರೆ. ಅಂದ್ರೆ ಹರಿಹರ ಊರವ್ರಿಗೆ ನೀರಿಲ್ಲ ಫಸ್ಟ್, ದಾವಣಗೆರೆಗೆ ಸಿರಾಗೆ ದುರ್ಗಕ್ಕೆ ಹೋಗ್ತೈತಿ. ಆ ಅದು ಹೊಳಿರೋದು ನಮ್ಮೂರಲ್ಲಿ, ಆದ್ರೆ ನಮಗೆ ನೀರಿಲ್ಲ. ಇದು ಬಹಳ ಅನ್ಯಾಯ. ಮುಂಬರುವ ಚುನಾವಣೆಯಲ್ಲಿ ನಾವು ಹೆಚ್ಚಿನ ಮತಗಳಿಂದ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ ಗೆಲ್ಲಿಸ್ತೀವಿ. ನಾವು ಅವರಿಗೆ ಏನು ಕೇಳ್ಕೊಳ್ಳೋದಪ್ಪ ಅಂತಂದ್ರೆ, ಅವರು ನೀರಿನ ಸಮಸ್ಯೆ, ನಮ್ಮ ಹರಿಹರ ತಾಲೂಕಿಗೆ ಜನರಿಗೆ ನೀರಿನ ಸಮಸ್ಯೆ ಅವ್ರು ಫಸ್ಟ್ ಬಗೆಹರಿಸ್ಬೇಕು. ಇದನ್ನು ಜಾಸ್ತಿ ಏನಿಲ್ಲ, ಮೊನ್ನೆ ಎಂ ಪಿ ಎಲೆಕ್ಷನ್ ಅನೌನ್ಸ್ ಆದಮೇಲೆ ಎಷ್ಟು ತೊಂದರೆ ಆಗಿದೆ ನಮ್ಮ ಊರಲ್ಲಿ ನೀರಿಗೆ ಅಂತಂದ್ರೆ, ಈ ಲೋಕಸಭಾ ಚುನಾವಣೆಯಲ್ಲಿ ನಾವು ಇಡೀ ತಾಲ್ಲೂಕು ಹಾಗೂ ನಮ್ಮ ಸಮಾಜದ ಎಲ್ಲರಿಗೂ ನಮ್ಮ ಸಮಾಜದ ಎಲ್ಲರಿಗೂ ಹೇಳಿ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಪ್ರಭಾ ಮಲ್ಲಿಕಾರ್ಜುನರಿಗೆ ವೋಟ್ ಮಾಡ್ರಿ ಅಂತ ಹೇಳ್ತೀವಿ. ಅವರಿಗೋಸ್ಕರ ನಾವು ಕೆಲಸ ಮಾಡ್ತೀವಿ. ನಮ್ಮ ತಾಲೂಕಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಲೀಡ್ ಅವರಿಗೆ ಕೊಡಿಸ್ತೀವಿ. ಆದರೆ ಅವರಿಂದ ನಮ್ಗೆ ಏನು ಉಪಯೋಗ ಆಗ್ಬೇಕಂತಂದರೆ, ನಮ್ಮ ಊರು ದಾವಣಗೆರೆ ಥರ ಮಾಡಿಕೊಡಿ. ದಾವಣಗೆರೆಯಲ್ಲಿ ಹಾಸ್ಪಿಟಲ್ಸ್ ಇದ್ದಾವೆ, ಡಿಗ್ರಿ ಕಾಲೇಜಸ್ ಇದ್ದಾವೆ, ವೈದ್ಯಕೀಯ ಕಾಲೇಜ್ಗಳಿದ್ದಾವೆ, ಇಂಜಿನಿಯರಿಂಗ್ ಕಾಲೇಜ್ಗಳಿದ್ದಾವೆ. ನಮ್ಮ ಹರಿಹರದಲ್ಲಿ ಅದು ಇಲ್ಲ. ನಮ್ಮ ಹರಿಹರದಲ್ಲಿ ಒಂದು ಚಿಕ್ಕ ಆಸ್ಪತ್ರೆ ಇದೆ, ಬೇಜಾನ್ ಇನ್ನೂ ಜಮೀನು ಹಾಗೆ ವೇಸ್ಟಾಗಿ ಬಿದ್ದಿದೆ. ಇಲ್ಲಿ ನೀವು ಇನ್ನೊಂದು ಯಾವುದಾದ್ರೂ ವೈದ್ಯ ವೈದ್ಯಕೀಯ ಕಾಲೇಜ್ ಕೊಡಿ, ಹಾಸ್ಪಿಟಲ್ನ ದೊಡ್ಡದು ಮಾಡಿ, ಡಾಕ್ಟರ್ಸ್ನ ಹೆಚ್ಚಿಗೆ ಮಾಡಿ. ಹಾಗೂ ನಿರುದ್ಯೋಗ ಸಮಸ್ಯೆ ನಮ್ಮ ಯುವಕರಲ್ಲಿ ಅತಿ ಹೆಚ್ಚವಾಗಿದೆ. ಬೆಂಗಳೂರಿಗಿಂತ ಮುಂಚೆ ನೀವು ಹೋಗುವ ಪ್ರಚಾರ ಸಭೆಗಳಲ್ಲಿ ಯುವಕರಿಗೆ, ಮತದಾರರಿಗೆ ನೀವು ಇದನ್ನು ಗ್ಯಾರಂಟಿ ಮಾಡಬೇಕು. ಇದೆಲ್ಲ ನಾನು ಮಾಡೇ ಮಾಡ್ತೀನಿ ಅಂತ ಅವರಿಗೆಲ್ಲ ನೀವು ವಿಶ್ವಾಸಕ್ಕೆ ತಗೊಂಡು ಎಲೆಕ್ಷನ್ ಮಾಡಬೇಕು. ನಮ್ಮ ಊರಲ್ಲಿ ಎಲ್ಲರಿಗಿಂತ ದೊಡ್ಡ ಸಮಸ್ಯೆ ನೀರಿನ ಸಮಸ್ಯೆ, ಎಜುಕೇಷನ್ನು, ಹಾಸ್ಪಿಟಲ್, ಎಜುಕೇಷನ್, ಹಾಸ್ಪಿಟ್ಲ್, ಇದೆಲ್ಲ ಸಮಸ್ಯೆಗಳನ್ನು ನೀವು ಬಗೆಹರಿಸಿ. ನಮ್ಮ ಸಮಾಜ ನಿಮ್ಮ ಜೊತೆ ಇದೆ. ಕಾಂಗ್ರೆಸ್ ಪಕ್ಷಕ್ಕೆ ನಾವು ಬೆಂಬಲ ಮಾಡ್ತೀವಿ. ನಮ್ಮ ಸಮಾಜದ ಮುಖಂಡರಿಗೆ, ನಮ್ಮ ಸಮಾಜದ ಮುಂದೆ ನೀವು ಎಲೆಕ್ಷನ್ ಮಾಡಬೇಕು.